ಎಳ್ಳು ಬತ್ತಿ ಮನೆಯಲ್ಲಿ ಮದುವೆ, ಮುಂಜಿ ಮುಂತಾದ ಶುಭ ಸಮಾರಂಭಗಳು ನಡೆಯುವಾಗ ಯಾವುದೇ ಕಾರಣಕ್ಕೂ ಎಳ್ಳು ದೀಪಗಳನ್ನು ಹಚ್ಚಬಾರದು. ಮನೆಯಲ್ಲಿ ಸೂತಕ ಇರುವಾಗ ಯಾವುದೇ ಕಾರಣಕ್ಕೂ ಎಳ್ಳು ದೀಪವನ್ನು ಹಚ್ಚಬಾರದು. ಎಳ್ಳು ದೀಪಗಳನ್ನು ಹಚ್ಚಿದ ನಂತರ ಬರುವ ಕಪ್ಪನ್ನು ಹಣೆಗಾಗಲಿ ಅಥವಾ ಕಣ್ಣಿಗಾಗಲಿ ಹಚ್ಚಿಕೊಳ್ಳಬಾರದು. ಒಬ್ಬರ ಪರವಾಗಿ ಇನ್ನೊಬ್ಬರು ಎಳ್ಳು ದೀಪಗಳನ್ನು ಹಚ್ಚಬಾರದು. ಒಂದೇ ಕುಟುಂಬದಲ್ಲಿ ಇಬ್ಬರು ಬೇರೆ ಬೇರೆಯಾಗಿ ಎಳ್ಳು ದೀಪಗಳನ್ನು ಹಚ್ಚಬಾರದು. ಗಂಡ ಹೆಂಡತಿ ಇಬ್ಬರಿಗೂ ಶನಿಕಾಟವಿದ್ದಾಗ ಇಬ್ಬರು ಜೊತೆಯಲ್ಲಿ ಶನೀಶ್ವರ ಸ್ವಾಮಿಯ ದೇವದ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪಗಳನ್ನು ಹಚ್ಚಿ ಶನಿಯ ಪ್ರಭಾವದಿಂದ ಮುಕ್ತಿ ಕೊಡುವಂತೆ ಪ್ರಾರ್ಥಿಸಬೇಕು. ಹೆಂಗಸರು ಮುಟ್ಟಾದಾಗ ಎಳ್ಳು ಬತ್ತಿ ಹಚ್ಚಬಾರದು. ಎಳ್ಳು ಬತ್ತಿಯನ್ನು ಯಾವುದೇ ಕಾರಣಕ್ಕೂ ತಮ್ಮ ಮನೆಯಲ್ಲಾಗಲಿ, ಸಂಬಂಧಿಕರ ಅಥವಾ ಮಿತ್ರರ ಮನೆಯಲ್ಲಾಗಲಿ ಹಚ್ಚಬಾರದು. ಎಳ್ಳು ಬತ್ತಿಯನ್ನು ಶನೇಶ್ವರ ಸ್ವಾಮಿಯ ದೇವಾಲಯ, ನವಗ್ರಹ ದೇವಾಲಯ, ಶ್ರೀ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಹಚ್ಚಬಹುದು. ಪ್ರತಿ ಶನಿವಾರಗಳಂದು ಎಳ್ಳೆಣ್ಣೆ ಸ್ನಾನ ಮಾಡಿ ಶನಿದೇವರಿಗೆ ನೀಲಿಯ ಹೂವಿನಿಂದ ಪೂಜೆ ಮಾಡಿ ಶನೀಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಎಳ್ಳು ಬತ್ತಿ ಹಚ್ಚಿ. ಇನ್ನು ಮುಖ್ಯವಾದ ವಿಷಯ ಎಂದರೆ ಎಳ್ಳು ಬತ್ತಿ ಕಟ್ಟುವಾಗ ಸ್ನಾನ ಮಾಡಿ ಮಡಿ ಬಟ್ಟೆ ಉಟ್ಟು ಶ್ರದ್ಧೆಯಿಂದ ಕಟ್ಟುವುದು ಬಹಳ ಮುಖ್ಯ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.